Hello guys, ಎಂಚುಲ್ಲರ್ ಮಾತೆರ್ಲ? Welcome or welcome back to my YouTube channel Pooja Tulu vlog. ಇನಿ ಯಾನ್ ರ್ಯಾಂಡಮ್ ಆದ್ ವ್ಲಾಗ್ ಮಲ್ತೊಂದುಲ್ಲೆ. ವ್ಲಾಗ್ ಆಲ್ರೆಡಿ ಶೂಟ್ ಮಲ್ತಾತ, ನನ್ನ ದಾದ ಪುರುಂಡು ನಿಕ್ಲೆ ತೂಲೆ.
ಗೈಸ್, ತುಲೆ, ಫಾರ್ the first time ಇನಿ, I mean ಈ ಸೆಮಿಸ್ಟರ್ಡ್ ಇಂದು ಎಂಕ್ ಫಸ್ಟ್ the ಬಡ್ಸ ಕಾಲೇಜ್ ಪೋನಾಗ. ಅಂಚ ವ್ಲಾಗ್ ಮಲ್ತೊಂದುಲ್ಲೆ. ಫುಲ್ ಮುಗಾಲುಂಡು. ಇನ್ನೇನು ಕಾಲೇಜ್ ಪೋಯೆರ್ಲ ಮನಸ್ಸಿಜ್ಜಿ ಗಾಯ್ಸ್, because ಏರ್ಲ ಇಜ್ಜೆರ್ ಎನ್ನ ಫ್ರೆಂಡ್ ನಕುಲು. ಎಂಕ್ ಒಟ್ಟಿಗೆ ಎಕ್ಸಾಮ್ ಉಂಡು, because ನಾನು ಫಸ್ಟ್ ಇಂಟರ್ನಲ್ಸ್ ಬರೀತಿದ್ದಿ. That is the reason why ಏನಿನಿ ಪೋಂದುಲ್ಲ. ಎಂಚಿನ ಬಡ್ಸ, ಎಂಚಿನ ಮುಗಲ್, ಎಂಚಿನಂದು. ಸೊ let's go. ನೀನು ವ್ಲಾಗ್ ಮಲ್ತೊಂದಿಲ್ಲ. ಆ್ಯಕ್ಚುಲಿ ನೀ ಎನ್ನ ಈ ಸೆಮಿಸ್ಟರ್ದ ಲಾಸ್ಟ್ ವರ್ಕಿಂಗ್ ಡೇ ಮೋಸ್ಟ್ಲಿ. ಅಂಚ ನಿನ್ನಂಜಿ ವ್ಲಾಗ್ ಮಲ್ಪುಗಂದು. ಸೊ ಯಾ.
ಅಂಚನೆ ನಿಕ್ಲೆಗ್ ಮಿನಿ ಈ ವಿಡಿಯೋ ಇಷ್ಟ ವಿಡಿಯೋಗೆ ಒಂಜಿ ಲೈಕ್ ಮಂತ್, ಶೇರ್ ಮಂತ್, ಕಮೆಂಟ್ ಮನ್ಪ್ಲೆ. ಜೋರು ಬಡ್ಸ ಬರೊಂದಿತ್ತಂಡ ಅಲ್ತರ್ದು ಬೊಕ್ಕ ಯಾನ್ ಸೀದಾ ಬಸ್ಸಡ್ ಪೋನಾಗ ವ್ಲಾಗ್ ಮಲ್ಪರೆ ಆಯ್ಜಿ. ಇಂದು ಎಂಕಲ್ನ ಕಾಲೇಜಿದ ಗ್ರೌಂಡ್ ಫುಲ್ ನೀರಾದಿತ್ತಂಡ. ಅಲ್ತದ್ ಬೊಕ್ಕ ಯಾನ್ ಸೀದಾ ಕ್ಲಾಸಿಗೆ ಪೋಯನ. ಎಂಕ್ ಟೆಸ್ಟ್ ಇತ್ತಂಡ ಸರಿ ಅಂದೆಲ್ಲ ಪ್ರಿಪೇರ್ ಆವೊಂದಿಜ್ಜಾನ್. ಪಿದೈ ಬರ್ಸ ಬರೊಂದಿತ್ತಿನೇನ್ ಕುಲೋಂದು ತೂದು ಟೆಸ್ಟ್ ಪೂರ ಬರೆದು ಪಿದ ಬರಿಯರನಾಗ ಎನ್ನ ಫ್ರೆಂಡ್ ಶ್ರಾವ್ಯ ಬತ್ತಿತ್ತೀರ. ಆಯ್ ಬೊಕ್ಕ ಎಂಕಲ್ನ ಅಲ್ವ ಕಾಲೇಜಿಡ್ ಗಲ್ಲಿ ಕ್ರಿಕೆಟ್ ಮ್ಯಾಚ್ ಆವೊಂದಿತ್ತಂಡ. ಆಕಾರಗ್ ಗಲ್ಲಿ ಕ್ರಿಕೆಟ್ ದ ಮ್ಯಾಚ್ ಕಾಂಪಿಟೇಷನ್ ಆವೊಂದಿತ್ತಂಡ. ಐನ್ಲ ಚೂರು ತೂದು, ಐನ್ಲ ಪೂರ ತೂದಾಯ್ ಬೊಕ್ಕ ಸರ್ತ ಯಾನ್ ಇಲ್ಲಗ್ ಪಿದಡೆ. ದಾಯೆ ನಿಕ್ಲೆ ಮುಗಲ್ ತೂವೊಂದಿಪ್ಪರ್, ಏತ್ ಜೋರು ಮುಗಲ್ ಆತನಂದ್. ಮುಗಲಾದ್ ಇಲ್ಲಗ್ ಬನ್ನಗ ಇಲ್ಲಡ್ ಜೋಕುಲು ಪೂರ ಇತ್ತೆರ್.
ಹಾಯ್ ಗಾಯ್ಸ್, ನಾವೇನಿ ಬ್ಲಾಗ್ ಬಂದದಲ್ಲ ತುಳು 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 ಪೂಜಾ ಪೂಜಾ ಬ್ಲಾಗ್.
ಎಂಚಿನ ಬ್ಲಾಗ್ ಅಂತ ಬ್ಲಾಗ್ ಬ್ಲಾಗ್ ಬೆ.
Blog.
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 Blog blog.
Blog. ಏನ ಬಾಡಿ ತುಲೆ ಮತ್ತೆಲ್ಲ.
ಡೆಡ್ ಬಾಡಿ ತುಲೆ.
Hi guys, hi guys. ಕನಿತಲ್ಲಿ. Strawberry, strawberry, strawberry. Pineapple, pineapple, strawberry, strawberry, pineapple. Strawberry, pineapple.
Out, out, Trish out, Trish out, Trish out. Hi ಪಲ್ಲೆ ಬಂಗಾರು, ಹಾಯ್ ಪಲ್ಲೆ, ಹಾಯ್ ಪಲ್ಲೆ, ಹಾಯ್. ಇದೆ ಬಲ್ಲೆ, ಇದೆ ಬಲ್ಲೆ. ಹಾಯ್ ಪಲ್ಲೆ ಮಾತಾಡಗ್ಲ. ಹಾಯ್. ಉಂಡರಿ ಉಂಡರೀರು ಉಂಡರೀರು ಉಂಡರಿ ಆ ಮುಂಡರಿ. ಅವು ಯಾಕೆ ದಾದ ಗೊಬ್ಬುನಿ, ಅಕ್ಕಲ್ ದಾದ ಗೊಬ್ಬುನಿ.
ಮುಚ್ಚಲೆ ಮುಚ್ಚಲೆ.
ಓ ಓ, ಮಚ್ಚಲೆ ಮಚ್ಚಲೆ ಮಚ್ಚಲೆ.
ಮಚ್ಚಲೆ ಮಚ್ಚಲೆ ಮಚ್ಚಲೆ.
ಕೂಲಿ ಪಲ್ಲೆ ಕೂಲಿ. ನಮ್ಮೆ ಸ್ಟ್ರಾಬೆರಿ ಯಾವ? ಚಲ ಗೈಸ್, ಈತ ವಲ್ಲ ಸ್ಟ್ರಾಂಗ್ the guy, ಈತ ಸ್ಟ್ರಾಂಗ್ the. ಇದು ಬುರಿ ಪುನಿದ ಏರ್ ಏರ್ ಹಾಕಿ ನೇರ್ ಪನ್, ಹಾಕಿ ನೇರ್ ಪನ್, ವೀಡಿಯೋ ಪನ್. ಆಕ್ಲ ರಿವೆಂಜ್ ದೆಪ್ಪಗ ಪನ್. ಏರ್ ಹಾಕಿ ನೇರ್ ನಿಕ್ಕೆ ಹಾಕಿ ನೇರ್ ಪನ್ ಪನ್ ಪನ್. ಬುಲ್ಪಜ್ಜಿ ಬುಲ್ಪಜ್ಜಿ ಬಲ ಪೋಯಿ ನಮ್ಮ ಪೋಯ್ ಬಾ. ಗಾಯ್ಸ್, ಎಂಗ್ಲಿ ತುಲಾಯ್ ಪೋದಲ್ಲ. ತನಿಷ್ ಹಾಕಿನ, ತನಿಷ್ ಹಾಕಿನ, ತನಿಷ್ ಹಾಕಿನ, ತನಿಷ್ ಹಾಕಿನ, ತನಿಷ್ ಹಾಕಿನ. ಹಾಂ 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 ಕುಲ್, ಹಾಂ ಕುಲ್ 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 ಕುಲ್. ಹಾಂ ಹಾಂ, ಏರ್ ಹಾಕಿನೇರ್ ಬಲ.
ಮುಲ್ಪ ಎಂಕಲ್ ದಾದ ಪಾತೆರೊಂದುಲ್ಲ ಪನ್ನಗ ಈ ಜೋಕುಲು ಗಲಾಟೆ ಮಲ್ತೊಂದು ಆ ಕತ್ತ ಬೂರೊಂದೇರು ಬೂರ್ದು ಒರಿ ಬುಲಿಪೆರೆ ಸ್ಟಾರ್ಟ್ ಮಲ್ತೆ. ಮಾತೆರ್ಲ ಸೇರ್ದು ಬೇಗ ಹಾಕಿನಿ ಪಂಡದ ಅಲ್ಪ ಮಾತ ಯಾನ್ ಚೂರು ಜೋಕ್ಲೆಗ್ ಸಮಾಧಾನ ಮಲ್ತೊಂದಿತ್ತೆ. ಆಕ್ಚುಲಿ ಅಕ್ಲೆಗ್ ಸಮಾಧಾನ ಮಲ್ಪುನ ಜಾಸ್ತಿ ಎಂಕ್ ಖುಷಿ ಆವೊಂದಿತ್ತು. ಅಕ್ಲು ಒರಿ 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 ಒರಿನ ಬಗ್ಗೆ ಪನ್ಪಿನ ಕಂಪ್ಲೇಂಟ್ ಮನ್ಪುನ ಅಮ್ಮ ನೆನ್ ಪೂರ ರೆಕಾರ್ಡ್ ಮಲ್ತೊಂದಿತ್ತೆರ್. ಯಾನ್ ಪೊಕ್ಕಡೆ ಪಾತೆರ್ದ ಅಕ್ಲೆಗ್ ಒಂಜಿ ಸಮಾಧಾನ ಪೂರ ಮಲ್ತದು ಅಕ್ಲೆಗ್ ಗೊಬ್ಬ ಒಂದಿತ್ತೆ. ಆಕ್ಚುಲಿ ಇಂದುಲ ಒಂಜಿ ಖುಷಿ ಆವೊಂದಿತ್ತು. ಪಂಡ ಇಲ್ಲಡ್ ಗೀತ ಜನ ಜೋಕುಲು ಮಸ್ತ್ ಸಮಯ ಬೊಕ್ಕ ಬತ್ತಿನ ಫುಲ್ ಗೊಬ್ಬುದು ಫುಲ್ ಗದ್ದಲ ಗದ್ದಲ ಕಾದಿತ್ತಂಡು. ಅಂಚ ದಾದ ಪೂರ ಪಾತೆರಿ ಅಂದ್ ನಿಕ್ಲೆ ಕೇನ್ಲೆ ಈ ವ್ಲಾಗ್.
ಜಾನುಲಿ ಅಲ್ಪದ್ದು ನೂಕೆದ. ಜಾನುಲಿ ಅಲ್ಪದ್ದು ನೂಕೆದ. ಈ ಅಲ್ಪ ಜಾನು ಆ ಮೂಲು ಬರ್ತದೆ. ಇದೇ ಬೂರ್ದ, ಇದೇ ಬೂರ್ದ. ಯಾನ್ ತೂಯೆ ಯಾನ್ ಅಪ್ಪಗ ಎಣ್ಣೆ ಮೊನ್ನ ತರಕ ತಾಗಿದಿಂದ ಯಾವ ನಿಂಚ.
ಮುಲ್ಪ.
ಇತ್ತ ಮಾತು ಇಲ್ಲ ಬುಲ್ತಾನ, ಇಲ್ಲ ಬುಲ್ತಾನ, ಈ ಬುಲ್ತಾನ.
ಹಾಯ್ ಬುಲ್ತದೆ.
ಈ ಬುಲ್ತಾನ ಅನ್ಕೊಡೆ ಗೊಬ್ಬಲೆ.
ಹಾಯ್ ಬುಲಿಪುರದ ನಾಟಕ.
ಅವು ತಪ್ಪತ್ತು ಇದು ಚಪ್ಪಲ್ ದಕ್ಕಿನ ತಪ್ಪದ ನಿನ್ನ.
ಚಪ್ಪಲ್ ತಕ್ಕಿನ ತಪ್ಪತಾ ಇದು ಚಪ್ಪಲ್ ಕಂತ ದಿವಡೆ. ಚಪ್ಪಲ್ ಕಂತ ದಿಂಡ ಅವಳೆ ಚಪ್ಪಲ್ ಹೆಚ್ಚಾಗಿ ಉಂಡು ದಾಲ ಆವಡ ಕೊರ್ಕೊಂಡೆ ದಾಲ ಉಂಡ. ಮೊಲ್ಲ ಮೊಲ್ಲ ಶಾಂತಿ ಶಾಂತಿ ಮೊಲ್ಲೊಂಜಿ ಬೇತುಂಡು. ಆ ಬಲ ಈ ಬಲ ಎದುರು ಬಲ ದಾದ ಕಣ್ಣಿಗೆ ಗುಟ್ಟಿಯನ ಈ
ಕಣ್ಣು ಕೂಡ ಕಡೆ ಆಲುಂಡ ತೆಕಡು ಉಲಾಯಿಡ್ ನಾಟಕ ಮನ್ಪುನು ಅಕುಲು ಅರ್ಜನ ಸೇರ್ದ ಪುಲ್ಪುನು ನಾಟಕ.
ಎಂಚ ಗುಟ್ಟಿನಿ ಎಂಚ ಗುಟ್ಟಿನ ಕಣ್ಣಿಗೆ ತೋಜಲ್ಲ ಎಂಚ ಗುಟ್ಟಿನ ತೋಜಲ್ಲ ಎಂಚ ಗುಟ್ಟಿನಿ. ಆಕಿನಾಗ ಊರ್ನತ ಬೋರ್ಡ್ ಇಂಚ ಗುಟ್ಟಿನ ಇಂಚ ಒಂದು ಗುಟ್ಟಿನ ಹತ್ತದ ಅವು ಸರಿ ಮಾಪಾಡ ಅಡೆಗೆ ಅವು ಸರಿಯಾ ಮಂತೇನಾ?
ಮೆಲ್ಲೊಂಜಿ ಮೆಲ್ಲೊಂಜಿ ತರಿ ಸಾಯಿಗ. ಒಟ್ಟಿಗೆ ಗೊಬ್ಬ ನಾನು.
ಆ ಚಿಲ್ಕ್ ಮಾಡಿ ಚಿಲ್ಕ್ ತಪ್ಪು. ಇತ್ತ ಗೊಬ್ಬಲೆ ನಿಖಲ ಅವ್ನು ಗೊಬ್ಬಲೆ ಪೋಲೆ. ನಿಖಲ್ ನಿಖಲ್ ಹಾಕೊಂಡರ್ನ ಮಿನಿ ನಾನು ಯಾರು ಪಾಡುವೆ. ವಿಡಿಯೋ ಮಾಡಿದ ಅಮ್ಮನಿಗೆ ಧನ್ಯವಾದ.
ಮೊಕುಲ್ನ ಈ ಜೋಕುಲ್ನ ಸಮಾಧಾನ ಬೊಕ ಮೊಕುಲು ಕಣ್ಣ ಮುಚ್ಚೆ ಗೊಬ್ಬೆರೆ ಸುರು ಮಂತೆರ್. ಕಣ್ಣ ಮುಚ್ಚೆ ಗೊಬ್ಬುನಗ ಎಲ್ಯ ಜೋಕುಲು ಮಾತ ಪಾಪ ಪತ್ತೆರೆ ನಾಂಡ್ ಮಲ್ಲ ಜೋಕುಲು ಮಾತ ಅಕುಲು ಎಡ್ಡೆ ಚಾಲ್ ಮಂತುದು ಮೊಕ್ಲೆನ್ ಔಟ್ ಮಲ್ತುದು ಅಕುಲು ಗೊಬ್ಬೊಂದು ಇತ್ತೆರ್. ಉಂದುಲ ಒಂಜಿ ಕಾಮಿಡಿ ಆಂಡ್. ಬೊಕ ಮೂಲು ಚೂರು ಪೊರ್ತ ಬೊಕ್ಕ ಬೊಕ ಎಂಕುಲು ಪೂರ ಅಕ್ಲೆನ ಇಲ್ಲಗ್ ಪೋಯ ರಿಟರ್ನ್. ಯಾನ್ ಅಕ್ಲ್ನೊಟ್ಟಿಗೆ ಅಕ್ಲ್ ಇಲ್ಲಗ್ ಪೋಯ. ದಾಯೆ ಪಂಡ ಮೂಲು ಗೊಬ್ಬು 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 ಗೊಬ್ಬುದೇನ ದೊಡ್ಡಗ್ ಮಂಡೆ ಬೆಚ್ಚ ಆವೊಂದಿತ್ತೆರ್ ಮೊಕುಲು ಓಲು ಆಕತ ಬೂರೊಂಡೆರ ಪಂಡುದು. ಅಬೊಕ ಮುಲ್ಪಲ ಚೂರು ಗೊಬ್ಬುದು ಬೊಕ ಸೀದೆ ಯಾನ್ ಅಕಲ್ನ ಇಲ್ಲಗ್ ಪೋಯ.
ಜಾನ್ ಔಟ್ ಜಾನ್ ಔಟ್ ಎಂಡ ವಿಡಿಯೋ ಪ್ರೂಫ್ ಉಂಡಾ ಈ ಔಟ್. ಅಂದ ಅವು ಜಾನ್ ಔಟ್. ಹಾ.
ಆಯೆ ನಾನು ಕಣ್ಣು ಪೂರ ಪೋಡು ಕಾಲ್ ಪೂರ ಇಂದು ಕಟ್ಟಾಡು ಇಂದು ಕೈ ಪೂರ ಆಟ ದೆಪ್ಪೋಡು ಅವನು ಪೂರ ಪಂತೆ. ನಾನು ರೋಡ್ ಸೈ ಅಡಿಗೆ ಯಾನ ಖಾಲಿ ಬಂದಿನಿ ರೋಡ್ ಸೈಲ್ ಅಂದು ಆ ಎಂಗ್ ಆಟ ಪೂರ ದೆಪ್ಪೋಡು ಬಂತೆ.
ಆಟ ಡಕ್ಕ ಬಂಡ.
ಆಟಿಂದೆ.
ಆಟಂದ ಎತ್ತದು.
ದಕ್ಕೋಡಿಗೆ.
ಅಂದ ಓಲ್ ದಕ್ಕೊಡಿಗೆ.
ಅಮ್ಮ.
ಇತ್ತೆ ಇತ್ತೆ ಮೊಕ್ಕಲು ಏರ್ನ ಬಗ್ಗೆ ಪಾತೆರೊಂದಿಲ್ಲ ನಿಕ್ಲು ಯೋಚನೆ ಬಂದಾರ. ಬಲ ಬಲ ಬಲ, ಇತ್ತೆ ಬತ್ತೆ ಬತ್ತೆ, ಡಾನ್ ಬತ್ತೆ, ಡಾನ್ ಬತ್ತೆ, ಡಾನ್. ಆ ಆ ಅಂದಾ ನನ್ನ ಬಗ್ಗೆ ಪಾತೇರ್ನಿ ಮೊಕ್ಕಲು ಮಾತೇರ್ಲ ಒಂಜಿ ಹಾಕೊಂಡಿ ಪೋವ.
ಬಯ್ಯನಗ ಜೋರು ಬರ್ಸ ಬರಂದಿತ್ತನ. ಅಂಚನೆ ಎಂಕ್ ಎನ್ನ ಇಲ್ಲದ ಕೆಲಸ ಇತ್ತನ ಬೆಂದೂರು ಸೂಪ್ ಆಡ್ನಿ. ಬೆಂದೂರು ದಪನ ಬರ್ಸ ಜೋರು ಬರಂದಿತ್ತು ಅಂದ್ರೆ ಫುಲ್ ಚಳಿ ಆದಿತ್ತನ. ಬೆಂದೂರು ಸೂಪ್ ಆಡಿದ್ರೆ ಬೇಗ ಪರಡುತ್ತಂದೆ ಪಂಡ ಬೊಕ್ಕ ಎಂಕ್ಲೆಗ್ ಆಂಟಿ ನಡೆ ಪೋಯರಿತ್ತಿನ ಕಾರಣ ಬೇಗ ಮೀದು ಮಾತ ರೆಡಿ ಆದ್ ಕುಲ್ಲರ ಪಂದಿತ್ತೆರ. ಬೊಕ್ಕ ಬೆಂದೂರು ಸೂ ಮಾತ ಪಾಡಿ ಬೊಕ್ಕ ರಾತ್ರೆ ವನಸ್ ಮಲ್ತದ ಬೊಕ್ಕ ಎಂಕಲೆ ಆಂಟಿ ನಡೆ ಪೋಯರೆ ಪಿದಾಡಿ.
ಯಾನ್ ಇತ್ತೆ ಕಡದ್ದು ಇತ್ತ ವ್ಲಾಗ್ ಕಂಟಿನ್ಯೂ ಮಲ್ತಂದು ಲೈಟ್ ಎಂಕಲ್ ಆಂಟಿ ನಡೆ ಪೋಯರೆ ಪಿದಾಡ್ದ. ಅಂಚ ಇತ್ತೆರ್ದೆ ವ್ಲಾಗ್ ಮಲ್ಪುಗ ಬಂದದ್ದು. ವನಸ್ಪುರ ಮಲ್ತದ ಪಿದಾಡ್ನಿ ಗಂಟೆ ಒರ್ಂಬಾಂಡ್ ನನ ಪಿದಾಡ್ನಿ ಕತ್ತಲೆ 9 ಗಂಟೆ ಕಾಂಡತ್ತು. ಅಂಚ ಎಲ್ಲ ಎಂಕ್ಲೆಗ್ ದೂರಣ ಪೋಯರುಂಡು ಗೊತ್ತುಜಿ ದಾದ ಅಂದ್ ಡ್ಯೂ ಟು ರೈನ್ ದಾದ ಆಪುಂಡು ಗೊತ್ತುಜಿ. ಪೋಯ್ ಬೊಕ್ಕ ಪೋಣು ಪನ್ನೊಲಿ ಇಜ್ಜಿಂಡ ತುಕ ದಾದ ಆಯನ ವ್ಲಾಗ್ ಮಲ್ಪುವಾನ. ಸೊ ಆಯ್ತಾ ವನಸ್ಪುರ ಆದ್ ಬೊಕ್ಕ ಆನಿಕ್ಲೆಗ್ ತಿಕ್ವ. ಸೊ ಗೈಸ್, ಫೈನಲಿ ಎಂಕ್ಲೈತೆ ವನಸ್ಪುರ ಅದು ಪಿದಡೊಂದುಲ್ಲ. ಎಂಕಲ ವನಸಾಂಡ ಅಮ್ಮನಕ್ಕಲ್ ವನಸ್ ಮಲ್ದಿಜೇರು. ಇನ್ನೊಂದು ದಾದನ ಗೊತ್ತಿಜ್ಜಿ ಮನಸಾಂಡ ವ್ಲಾಗ್ ಮಲ್ತೆ ಕಾಲೇಜಿದ್ದ ವ್ಲಾಗ್ ಅಂಚಿನ ಮುರಾನ ವ್ಲಾಗ್ ಮಾತ ಪಾಡ್ದದೆ ಯಾನ್. ಸೊ ಇಂಚೆ ಪೂರ ಫೋನ್ ಒಂಚೂರು ಕ್ಲಿಯರ್ ಮಲ್ಪುಕ ಇತ್ತೆ ವ್ಲಾಗ್ ಮಲ್ತೊಂದುಲ್ಲ. ಅಡೆ ಪೋದಿ ವ್ಲಾಗ್ ಇಡೆಗೆ ಎಂಡ್ ಮಲ್ತೊಂದುಲ್ಲ. ಸೊ ಆಂಟಿ ನಡೆ ಪೋದಲ್ಪ ಏರ್ ಮಲ್ತೊಲ್ಲೇರು ಪೂರ ನಿಕ್ಲೆಗ್ ತೋಜವೆ. ಬೊಕ್ಕ ಎಲ್ಲೆ ದಾದ ನಿಂಗೆ ಗೊತ್ತಿಜ್ಜಿ ಗೈಸ್, ಸೀರಿಯಸ್ಲಿ. ಎಲ್ಲೆದ ದಾದ ಎಲ್ಲೆನ ತೂಕ, because ಜೋರ್ ಬಡ್ಸ ಉಂಡು, ರೆಡ್ ಅಲರ್ಟ್ಲ ಉಂಡು. ಅಂಚ ದಾದ ಪೋಪನೆ ಜನ ಗೊತ್ತಿಜ್ಜಿ. ಸೊ ಪೋಂಡಲ ಪೋಯಿಜಿನಲ್ಲ ಪೂರಾನೆ ಎಲ್ಲೆದ ವ್ಲಾಗ್ ತೋಜವ. ಸೊ ನಾವ್ let's go. ನಾನು ಅಲ್ಪ ಪೋದ ನಿಕ್ಲೆಗ್ ವ್ಲಾಗ್ ಮಲ್ಪ. So yeah. Come on guys, come on. ಇದೇ ಸನ್ಮಾನ. ಗಬ್ಬುನಾದದೆ.
ಅಲ್ಸ ಒಂಜಿ ಅರ್ಧ ಇರಲ್ಲ.
ನಿಮ್ಮ ಆಗಮನಕ್ಕಾಗಿ ಕಾತುರಿಸುತ್ತಿರುವ ರವಿಚಂದ್ರ ಕುತ್ತಾರ್. ರಾಂಗ್. ಮಾತೊಂದು ಚಪ್ಪಾಳೆ. ಆ So guys, so this is my ಮೆಗ್ಯ. ಏ ಬಲ ಬೇನ ಸ್ವಂತ.
ನಾನು ಕಾಲು ಇಂಚ ಮುಟ್ಟಿನಿ ಗಾಯ್ಸ್ phone.
This is Dimple boy Purvik.
ಏಯ್ ಏ ಮಂಗೆ.
ಏ ಬಾ ಮೆಲ್ಲ ಬೇ.
ಏ ಮಂಗೆ.
ಏ ಏ ಜೋಕಲ್ಲ ಒಂಚೂರು ಕಟ್ ಮಾಡ್ಕೊಳುತ್ತೆ. This is Vinayak, Arshi, Tanish Poojary, Purvik.
ಈ ವ್ಲಾಗ್ ಎಂಡ್ ಮಲ್ಪನ ಟೈಮ್ ಬತ್ತು. ಒಂದೊಂಜಿ ರ್ಯಾಂಡಮ್ ವ್ಲಾಗ್ ಯಾನ್ ಮಲ್ತೀನಿ. ಎಂಕ್ ಗೊತ್ತಿಜ್ಜಿ ಈ ವಿಡಿಯೋ ನಿಕ್ಲೆಗ್ ಏತ್ ಇಷ್ಟ ಆವು ಪಂದ್. ಮೂಲು ಎಂಕಲ್ ಫ್ಯಾಮಿಲಿ ಪೂರ ಸೇರ್ದು ಒಂಜಿ ಡಾನ್ಸ್ ಮಲ್ತದ ಔಜಿ ಔಜಿ ಪೂರ ಗೊಬ್ಬುದ. ಆಯ್ ಬೊಕ್ಕ ಇತ್ತೆ ಈ ವಿಡಿಯೋನ ಎಂಡ್ ಮಲ್ತೊಂದುಲ್ಲೆ. ನಿಕ್ಲೆಗ್ ಈ ವಿಡಿಯೋ ಮಿನಿ ಇಷ್ಟನೇ ವಿಡಿಯೋ ಒಂಜಿ ಲೈಕ್ ಮಲ್ತ್, ಶೇರ್ ಮಲ್ತ್, ಕಮೆಂಟ್ ಮಲ್ತ್, ಸಬ್ಸ್ಕ್ರೈಬ್ ಮಲ್ಪಲೆ. Okay, bye.